ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಬರ್ತಡೇ. ನನ್ನ ಬರ್ತಡೇ ಸ್ಪೆಷಲ್ಗೆ ನಮ್ಮ ಮನೆಯವರು ಕಬಾಬ್ ಮಾಡ್ತಾಯಿದ್ದಾರೆ. ಫಸ್ಟಿಗೆ ಚಿಕನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡರು, ಒಂದು ಮೊಟ್ಟೆ, ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೀನಿ, ಏನಕ್ಕೆ ಇವತ್ತು ಕಬಾಬ್ ಮಾಡ್ತಾಯಿದ್ದೀರಾ ಅಂತ.
ರೀ, ಏನಕ್ಕೆ ಕಬಾಬ್ ಮಾಡ್ತಾ ಇದ್ದೀರಾ?
ನನ್ನ ಬರ್ತಡೇ, ಅದಕ್ಕೆ ಕಬಾಬ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ ಅವರು.
ನನ್ನ ಹೆಂಡತಿದು ಬರ್ತಡೇ ಇವತ್ತು, ಅದಕ್ಕೆ.
ನಮ್ಮ ಮನೆಯವ್ರು ಯಾವಾಗಲೂ ಹಿಂಗೆ ಮಾಡಲ್ಲ, ಯಾವಾಗಲಾದರೂ ಅಪರೂಪಕ್ಕೆ ಒಂದು ಸಲ ಈ ಥರ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾರೆ. Chicken sambar, chicken kebab, egg rice.
ಇವಾಗ ಅರ್ಧ ಗಂಟೆ ಆದಮೇಲೆ ಇದನ್ನು ಕಬಾಬ್ ಕರಿಯೋದು. ಅರ್ಧ ಗಂಟೆ ಮುಚ್ಚಿಡೋದು. ಏನು ಎಣ್ಣೆಲಿ ಬಿಡ್ತಾ ಇರೋದು, ಟಕ ಟಕ ತಿಂತಿರೋದು.
ಎಣ್ಣೆ ಕಾದಿದ ಮೇಲೆ ಎಣ್ಣೆಗೆ ಹಾಕ್ತಾಯಿದ್ದಾರೆ. ಚಳಿಗೂ ಅದಕ್ಕೂ ಕಬಾಬ್ ಅಂತೂ ಸೂಪರಾಗಿತ್ತು. ಜಾಸ್ತಿ ತಿನ್ನೋಕ್ಕಾಗಲ್ಲ ಕಬಾಬು, ಏಕೆಂದರೆ ಎಣ್ಣೆಲಿ ಡೀಪ್ ಫ್ರೈ ಆಗಿರುತ್ತಲ್ವ, ಜಾಸ್ತಿ ತಿನ್ನೋಕ್ಕಾಗಲ್ಲ. ನಮ್ಮನೇಲಿ ನಾವು ನಾಲ್ಕು ಜನನೂ ಜಾಸ್ತಿ ತಿಂದಿಲ್ಲ ಗೈಸ್, ಇನ್ನೂ ಉಳಿದಿತ್ತು, ಬೆಳಗ್ಗೆ ತಿನ್ನೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ. ಕಬಾಬ್ ಆಲ್ಮೋಸ್ಟ್ ಬೆಂದಿದೆ. ಕಬಾಬ್ ಮುಗೀತು. ಈಗ ಕರ್ಬೇವನ್ನ ಈ ಥರ ಕರ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಕಬಾಬ್ ಜೊತೇಲಿ ತಿಂದರೆ ಸಖತ್ತಾಗಿರುತ್ತೆ. ನಾನು ಈಗೀಗ ಟ್ರೈ ಮಾಡ್ತಾಯಿರೋದು ಈ ಥರ ಕರ್ಬೇವನ್ನ ಎಣ್ಣೆಲಿ ಡೀಪ್ ಫ್ರೈ ಮಾಡಿಬಿಟ್ಟು ಕಬಾಬ್ ಜೊತೆಗೆ ತಿನ್ನೋದಕ್ಕೆ. ನಮ್ಮ ಮನೆಯವ್ರಿಗೆ ತಿನ್ನಿಸ್ದೆ, ಸೂಪರಾಗಿದೆ ಅಂದರು. ಆಮೇಲೆ ನಾನು ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ನೀವು ಟೇಸ್ಟ್ ತೊಗೊಳ್ಳಿ. ಬಿರಿಯಾನಿ ತೊಗೊಂಬಂದಿದ್ರು ಆಚೆಯಿಂದ. ಬಾಯ್.